ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ ತಕ್ಷಣನೇ ಗೊತ್ತಾಗಿರುತ್ತೆ ನಾನು ಯಾವ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ಇವಾಗ ನಾವು ರೆಗ್ಯುಲರ್ ಆಗಿ ಗ್ಯಾಸ್ನ ಬಳಸ್ತಿರ್ತೀವಿ. ಬರ್ನರ್ ಏನಾಗಿರುತ್ತೆ ಅಂದರೆ ತುಂಬ ಕಪ್ಪಗಾಗಿ ಕಲೆ ಥರ ಕಟ್ಕೊಂಡಿರತ್ತೆ. ನಾವು ದಿನ ರೆಗ್ಯುಲರ್ ಆಗಿ ಎಷ್ಟೇ ಕ್ಲೀನ್ ಮಾಡಿದ್ರು ಕೆಲವೊಂದ್ಸಲ ಹೋಗೋ ಚಾನ್ಸಸ್ ಇರಲ್ಲ. ಅದರಲ್ಲೂ ಇದನ್ನು ನಾವು ನೀರು ಹಾಕಿ ರೆಗ್ಯುಲರ್ ಆಗಿ ವಾಶ್ ಮಾಡೋಕ್ಕೂ ಆಗಲ್ಲ. ನಾವು ಬರೀ ಗ್ಯಾಸ್ನ ತೊಳಿತಿರ್ತೀವಿ, ಗ್ಯಾಸ್ನ ವಾಶ್ ಮಾಡ್ತಿರ್ತೀವಿ, ಬಟ್ ಈ ಬರ್ನರ್ನ ತೊಳೆಯೋದನ್ನೇ ಮರ್ತು ಬಿಡ್ತೀವಿ. ಅದನ್ನು ಹೆಂಗೆ ರಿಮೂವ್ ಮಾಡೋದು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಅತಿ ಈಸಿಯಾಗಿ ಕೆಲವೇ ಒಂದು ನಿಮಿಷಗಳಲ್ಲಿ, ಒಂದರಿಂದ ಎರಡು ನಿಮಿಷದಲ್ಲಿ ನಿಮಗೆ ಈಸಿಯಾಗಿ ಯಾವ ಥರ ಕ್ಲೀನ್ ಮಾಡೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಅದರಲ್ಲೂ ಏನಾಗುತ್ತೆ ಅಂದರೆ, ಈ ಥರ ನಾವು ಕ್ಲೀನ್ ಮಾಡ್ತಾ ಇರಲಿಲ್ಲ ಅಂದರೆ ಏನಾಗುತ್ತೆ, ಆ ಬರ್ನರಲ್ಲಿರೋ ಹೋಲ್ಗಳೆಲ್ಲ ಬ್ಲಾಕ್ ಆಗಿಬಿಡತ್ತೆ. ಬ್ಲಾಕ್ ಆಗಿದ ತಕ್ಷಣ ಏನಾಗುತ್ತೆ, ನಾವು ಗ್ಯಾಸ್ನ ಆನ್ ಮಾಡಿದ ತಕ್ಷಣ ಅದು ಗ್ಯಾಸ್ನ ಜಾಸ್ತಿ ತಗೊಳ್ತಾ ಹೋಗ್ತಿರತ್ತೆ. ಬಟ್ ಅದೇನಂದರೆ ನಮಗೆ ಅಡುಗೆನೂ ಬೇಗ ಆಗ್ತಿರಲ್ಲ, ಬಟ್ ಗ್ಯಾಸ್ ಕೂಡ ತುಂಬ ವೇಸ್ಟ್ ಆಗ್ತಿರತ್ತೆ. ಹಾಗಾಗಿ ಇದನ್ನು ಯಾವ ಥರ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಹೆಲ್ಪ್ಫುಲ್ ಅನ್ನಿಸ್ತು, ಇಷ್ಟ ಅನ್ನಿಸ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾವು ಒಂದು ತಿಂಗಳಿಂದ ನಾನು ನಿಮಗೆ ವ್ಲಾಗ್ ಮಾಡಿ ತೋರಿಸೋಣ ಅಂತಲೇ ಕ್ಲೀನ್ ಮಾಡಿರಲಿಲ್ಲ. ಎಷ್ಟು ಬ್ಲ್ಯಾಕ್ ಆಗಿ ಎಷ್ಟು ಕಪ್ಪು ಕಲೆಗಳೆಲ್ಲ ಕುತ್ಕೊಂಡ್ಬಿಟ್ಟಿದೆ ಅಂತ ನೋಡ್ಬೋದು. ಇದನ್ನು ಹೇಗೆ ನಾವು ರಿಮೂವ್ ಮಾಡೋದು ಈಸಿಯಾಗಿ ಒಂದೇ ನಿಮಿಷದಲ್ಲಿ ಯಾವ ಥರ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ನೋಡಿ ನಾನು ಪಾತ್ರೆಯಲ್ಲಿ ತುಂಬ ಬಿಸಿಯಾದಂಥ ನೀರನ್ನ ಬಳಸಿದ್ದೀನಿ. ಬಿಸಿ ನೀರನ್ನ ಬಳಸೋದ್ರಿಂದ ಕಲೆಗಳಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆದಷ್ಟು ನಾವು ಈ ಬರ್ನರ್ನ ಕ್ಲೀನ್ ಮಾಡಬೇಕಿದ್ರೆ ಎಲ್ಲ ಅಡುಗೆನ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡಾದ್ಮೇಲೆ ನೀವು ನೈಟ್ ಅಡುಗೆ ಎಲ್ಲ ಮುಗಿಸ್ಕೊಂಡು ಗ್ಯಾಸ್ ಎಲ್ಲ ಯಾವಾಗ ಕ್ಲೀನ್ ಮಾಡ್ತಿರಲ್ಲ ಆವಾಗ ಇದನ್ನು ಕ್ಲೀನ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ನಾವು ಮತ್ತೆ ಅಡುಗೆ ಅದು ಬಿಸಿ ಮಾಡಬೇಕು ಮಾಡಬೇಕು ಅಡುಗೆ ಅಂದರೆ ಆಗಲ್ಲ. ನೋಡಿ, ನಾನು ಮೊದಲನೇದಾಗಿ ತುಂಬ ಬಿಸಿ ನೀರಲ್ಲಿ ಏನು ಗ್ಯಾಸ್ ಬರ್ನರ್ನ ಕ್ಲೀನ್ ಮಾಡಬೇಕಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ಆದಷ್ಟು ಮುಳುಗೋ ಅಷ್ಟು ನೀರು, ಈ ಬರ್ನರ್ ಎಲ್ಲ ಮುಳುಗೋ ಅಷ್ಟು ನೀರನ್ನ ನೀವು ಹಾಕ್ಕೋಬೇಕಾಗತ್ತೆ, ನೋಡ್ಬೋದು. ಅದಕ್ಕೆ ನಾನು ಒಂದು ನಿಂಬೆಹಣ್ಣನ್ನ ನಾನು ಇಲ್ಲಿ ಅದ್ರ ಜ್ಯೂಸ್ನ ಹಾಕ್ಕೋತಾ ಇದ್ದೀನಿ. ನಿಂಬೆಹಣ್ಣು ಅಷ್ಟೇ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಕ್ವಿಕ್ಕಾಗಿ ಕ್ಲೀನ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಎರಡು ಬರ್ನರ್ನ ನಾನು ಒಂದು ಗ್ಯಾಸ್ ಫುಲ್ ಗ್ಯಾಸ್ ಬರ್ನರ್ನ ವಾಶ್ ಮಾಡ್ತಿರೋದ್ರಿಂದ ನಾನು ಒಂದು ನಿಂಬೆಹಣ್ಣನ್ನ ಇಲ್ಲಿ ಬಳಸ್ತಿದ್ದೀನಿ. ನಿಂಬೆಹಣ್ಣು ತುಂಬ ಅಂದರೆ ತುಂಬ ಕ್ಲೀನ್ ಮಾಡುತ್ತೆ. ನಾನು ಆವಾಗಲೇ ಹೇಳಿದ್ರು ಹೇಳಿರೋ ಹೇಳಿದ ಹಾಗೆ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ವಿನೆಗರ್ನ ಬಳಸ್ತಾ ಇದ್ದೀನಿ. ನಮಗೆ ವಿನೆಗರ್ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟರೆ ಎಲ್ಲ ಶಾಪಲ್ಲೂ ಅಷ್ಟೇ. ನಾವು ನಾರ್ಮಲ್ ಏನು ದಿನಸಿನ ತಗೋತೀವಲ್ಲ ಆ ಶಾಪಲ್ಲಿ ವಿನೆಗರ್ ಕೊಡ್ರಿ ಅಂದರೆ ಖಂಡಿತವಾಗ್ಲೂ ಕೊಡ್ತಾರೆ. ಇವಾಗ ಎಲ್ಲ ಕಡೆನೂ ಅವೈಲೇಬಲ್ ಇದೆ. ನೋಡಿ, ಒಂದು ನಿಂಬೆಹಣ್ಣನ್ನ ನಾನು ಜ್ಯೂಸ್ನ ಹಾಕಿದ ತಕ್ಷಣ ಸ್ವಲ್ಪ ನಾನು ವಿನೆಗರ್ನ ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈನೋ, ಒಂದು ಪ್ಯಾಕೆಟ್ ಈನೋ ಇದ್ದರೆ ಸಾಕು ನಮಗೆ. ಇವಾಗ ಒಂದು ಐದು ರೂಪಾಯಲ್ಲೂ ಸಿಕ್ಬಿಡತ್ತೆ ನಮಗೆ ಈನೋ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಒಂದೇ ಸಲ ಹಾಕೋದ್ರಿಂದ ಏನಾಗುತ್ತೆ, ಆ ನೀರು ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಈ ಥರ ನೊರೆ ನೊರೆಯಾಗಿ ಹೊರಗಡೆ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಈನೋನ ಹಾಕಿ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ನೋಡಿ, ಅದು ಮತ್ತೆ ರಿಯಾಕ್ಟ್ ಮಾಡ್ತಾ ಇದೆ. ಇವಾಗ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ, ಎಷ್ಟು ಕ್ಲೀನಾಗಿ ಆಗ್ತಿದೆ ಅಂತ ಇವಾಗಲೇ ನೋಡ್ತಿರ್ಬೋದು ನೀವು. ಅದು ರಿಯಾಕ್ಟ್, ನಾವು ಈನೋ ಅದೆಲ್ಲ ಸೋಡಾ, ನೀವು ಈನೋ ಇಲ್ಲ ಅಂದರೆ ಅದ್ರದ್ದು ಬದಲಾಗಿ ನೀವು ಸೋಡಾ ಕೂಡ ಅಡುಗೆ ನಾವು ಅಡುಗೆ ಮಾಡೋಕ್ಕೆ ಏನು ಬಳಸ್ತೀವಲ್ಲ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದರಿಂದ ಕೂಡ ತುಂಬ ಚೆನ್ನಾಗಾಗತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗತ್ತೆ ಅಂದರೆ ತುಂಬ ನೀಟಾಗಿ ಆಗತ್ತೆ. ನೀವು ಇದನ್ನು ಯಾವಾಗ ಕ್ಲೀನ್ ಮಾಡಬೇಕು ಅಂದರೆ, ತುಂಬ ಎಫೆಕ್ಟಿವ್ ಆಗಿ ಆಗಬೇಕು ಅಂದರೆ, ನೀವು ಅಡುಗೆ ಮಾಡಿದ ತಕ್ಷಣ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತಿರಲ್ಲ, ಅವಾಗ ಹಿಂದಿನ ದಿನ ರಾತ್ರಿ ಅಂದರೆ ಇವತ್ತು ಅಡುಗೆ ಎಲ್ಲ ಮಾಡಿ ಒಂದು ರಾತ್ರಿ ಎಲ್ಲ ಈ ಥರ ನೀರಲ್ಲಿ ನೆನೆಸಿಡೋದ್ರಿಂದ ನಾ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡೋದ್ರಿಂದ ತುಂಬ ನೀಟಾಗಿ ಆಗುತ್ತೆ. ನೋಡ್ಬೋದು ನೀವು, ನಾನು ಹಿಂದಿನ ದಿನ ರಾತ್ರಿನೇ ಮಾಡಿದ್ದೆ, ನೆಕ್ಸ್ಟ್ ಡೇ ಬೆಳಗ್ಗೆ ಇದನ್ನು ತೋರಿಸ್ತಿದ್ದೀನಿ ನಿಮಗೆ ಎಷ್ಟು ಕ್ಲೀನ್ ಆಗಿದೆ ಅಂತ, ಎಷ್ಟು ಬ್ಲ್ಯಾಕ್ ಆಗಿತ್ತು ಅದು, ಮೆಟಲ್ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಾ. ನನಗೆ ಕ್ಯಾಮ್ರಾದಲ್ಲಿ ಅಷ್ಟು ಜಸ್ಟಿಸ್ ಮಾಡ್ತಿದ್ಯೋ ಇಲ್ಲೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೀವು ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಅದೆಲ್ಲ ಬೆಳಗ್ಗೆ ನಾವು ಅಡುಗೆ ಎದ್ದ ತಕ್ಷಣ ಅದು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಆವಾಗ ನಾವು ಏನು ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಬ್ರಷ್ ಆಗಿರ್ಬೋದು, ಇಲ್ಲ ಸ್ಟೀಲ್ ಬ್ರಷಿಂದ ನಾವು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋವಂಥ ಸೋಪಿಂದ ಒಂದು ಸ್ವಲ್ಪ ಈ ಥರ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಕ್ಲೀನ್ ಮಾಡಿದ್ರೆ ಒಂದೇ ನಿಮಿಷದಲ್ಲಿ ನೋಡ್ಬೋದು ಎಷ್ಟು ಗಲೀಜೆಲ್ಲ ಅದ್ರ ಮೇಲಿಂದು ಬ್ಲ್ಯಾಕ್ ಕಲೆಗಳು ಏನಿರುತ್ತೆ ಅದೆಲ್ಲ ಸುಟ್ಟಿರತ್ತಲ್ಲ, ಅದೆಷ್ಟು ನೀಟಾಗಿ ಬರ್ತಿದೆ ಅಂತ ನೀವೇ ನೋಡ್ಬೋದು. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಅನ್ ಅನ್ನಿಸ್ತಾ ಅಥವಾ ಹೇಗೆ ಅನ್ನಿಸ್ತು ನಿಮಗೆ ಗೊತ್ತಿತ್ತಾ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ಖಂಡಿತವಾಗ್ಲೂ ಅನ್ ಅಷ್ಟು ವ್ಲಾಗಲ್ಲಿ ಖಂಡಿತವಾಗ್ಲೂ ಒಂದಲ್ಲ ಒಂದು ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಿ ಕೇಳ್ಕೊತೀನಿ. ನೋಡ್ಬೋದು ಈ ಥರ ಎಲ್ಲ ನೀಟಾಗಿ ಕ್ಲೀನಾಗಿ ಏನು ಸ್ಟೀಲ್ ಬ್ರಷಿಂದ ಉಜ್ಜೋದ್ರಿಂದ ನೋಡ್ತಿರ್ಬೋದು ಎಷ್ಟು ಗಲೀಜೆಲ್ಲ ಅದ್ರ ಏನು ಬ್ಲ್ಯಾಕ್ ಎಲ್ಲಿ ಸುಟ್ಟಿರೋ ಸುಟ್ಟಿರೋ ಕಲೆಗಳೆಲ್ಲ ಇತ್ತಲ್ಲ ಬರ್ನರ್ ಮೇಲಿಂದು, ಅದೆಷ್ಟು ನೀಟಾಗಿ ಬಿಟ್ಕೋತಿದೆ ಅಂತ ನೋಡ್ಬೋದು. ಕೆಲವೊಂದ್ಸಲ ಏನು ಮಾಡ್ತೀವಿ, ಟೈಮ್ ಇಲ್ಲ ಅಂದರೆ ನೀವು ಒನ್ ಅವರ್ ಕೂಡ ಇದನ್ನು ಈ ಥರ ನೆನೆ ಇಟ್ಟು ಕೂಡ ನೀವು ಒನ್ ಅವರಲ್ಲೂ ಕೂಡ ನಾವು ವಾಶ್ ಮಾಡ್ಬೋದು. ಬಟ್ ಆದಷ್ಟು ನಿಮಗೆ ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ ಓವರ್ ನೈಟ್ ಬಿಡಿ. ಅಡುಗೆ ಎಲ್ಲ ಮಾಡಾದ್ಮೇಲೆ ನಮಗೇನು ಕೆಲಸ ಇರಲ್ವಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ಸ್ಟೀಲ್ ಬ್ರಷ್ ಇಲ್ಲ ಅಥವಾ ಟೂತ್ ಬ್ರಷಿಂದ ನಾವು ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಹೋಗುತ್ತೆ. ನಾನು ನಿಮಗೆ ತೋರಿಸ್ತಿದ್ದೀನಿ, ಇನ್ನೂ ನೀಟಾಗಿ ಅದನ್ನು ವಾಶ್ ಮಾಡಿಲ್ಲ. ಎಷ್ಟು ನೀಟಾಗಿ ಎಷ್ಟು ಬ್ಲ್ಯಾಕ್ ಆಗಿತ್ತು ಫಸ್ಟು ನೀವು ನೋಡಿ ನೋಡಿರೋ ಬರ್ನರಿಗೂ ಇವಾಗ ವಾಶ್ ಮಾಡ ಮಾಡಾದಮೇಲೆ ತೋರಿಸ್ತಿರೋ ಬರ್ನರಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡ್ಬೋದು.
ಹಾಗೆ ನಾನು ಇನ್ನೊಂದು ಬರ್ನರ್ ಇತ್ತಲ್ಲ, ಅದನ್ನು ಕೂಡ ವಾಶ್ ಮಾಡಿ ತೋರಿಸ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು ಎಷ್ಟು ನೀಟಾಗಿ ಮೆಟಲ್ ಕಲರೇ ಬಂದಿದೆ, ಇನ್ನೂ ನೀಟಾಗಿ ಬಂದಿದೆ. ಬಟ್ ನನಗೆ ಅದು ಕ್ಯಾಮ್ರಾ ಅಷ್ಟು ಜಸ್ಟಿಸ್ ಮಾಡ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ರಿಯಲ್ ಆಗಿ ವಾಶ್ ಮಾಡೋದ್ರಿ ಮಾಡ್ತಿರ್ಬೇಕಿದ್ರೆ ಎಷ್ಟು ನೀಟಾಗಿ ಹೋಗಿತ್ತು ಅಂದರೆ ಎಲ್ಲ ಕಲೆಗಳು ಮಾಯ ಆಗಿತ್ತು. ಜಾಸ್ತಿ ಕೆಲಸನೂ ಇಲ್ಲ, ಏನೂ ಇಲ್ಲ. ನೋಡಿ ಇಷ್ಟು ಅದಾದಮೇಲೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.